ಮ್ಯಾಟನ್ನ ಇದನ್ನ ಬಟ್ಟೆ ತೆಗೆದೆ ತಾನೆ? ಇದು ಒಂದ್ ನೋಡಿ, ಇದು ಹಳೇದು ಟಾಪ್ಗಳು. ಈ ಕಾಟನ್ ಟಾಪ್ಗಳು ಆಗ್ಬೇಕು, ಅಥವಾ ಇದರಿಂದ ಇದಿಲ್ಲ ಅಂತಂದ್ರೆ ಟೀ ಶರ್ಟ್ ಇರುತ್ತಲ್ಲ ಗಂಡ್ ಮಕ್ಕಳದು, ಸ್ವಲ್ಪ ಕಾಟನ್ ಬಟ್ಟೆ ಹಾಕ್ಬೇಕಿದು. ಅಲ್ಲಿಂದ ನಾವು ತಗೊಬರ್ತೀವಲ್ಲ ಈ ದಾರದಲ್ಲಿರೋದು, ಇದು ಅವರು ಅಷ್ಟೊಂದು ಥಿಕ್ನೆಸ್ ಕೊಟ್ಟಿರೋದಿಲ್ಲ, ಬೇಗ ಒಂಥರ ಇದಾಗ್ಬಿಡತ್ತೆ. ಹಂಗಾಗಿ ಅದು ಹಳೇದಾದ್ಮೇಲೆ ಸ್ವಲ್ಪ ಬಳಸ್ಬಿಟ್ಟು ಹಳೇದಾದ್ಮೇಲೆ ಈ ತರ ಟಾಪನ್ನ ಬಾಕ್ಸ್ ಟೈಪು ನೋಡಿ ಈ ತರ ಕಟ್ ಮಾಡ್ಕೋಬೇಕು. ಒಂದೇ ಸಮಕ್ಕೆ ತುದಿ, ಎರಡೂ ತುದಿನ ಸಮಕ್ಕೆ ಇಟ್ಕೋಬೇಕು, ಇಲ್ಲ ಅಂತಂದ್ರೆ ಉದ್ದ ತುಂಡ ಚೆನ್ನಾಗಿರಲ್ಲ. ನೋಡಿ ಈ ತರ ಸಮಕ್ಕೆ ಕಟ್ ಮಾಡ್ಕೋಬೇಕು. ತೋಳ್ ಮಾತ್ರ ತೆಗೆದು ಬಿಡ್ಬೇಕು. ತೆಗೆದ್ಬಿಟ್ಟು ಸಿಸರು, ಸಣ್ಣ ಸಿಸರ್ ಆದ್ರೆ ಒಂದೊಂದೇ ಲೇಯರು ಕಟ್ ಮಾಡ್ಬೇಕು. ಇದು ನಮ್ದು ಬಟ್ಟೆ ಕಟ್ ಮಾಡಿರೋ ಸಿಸರ್ ಇದು. ಹಂಗಾಗಿ ನಾವು ದಪ್ಪ ಬೇಕಾದ್ರೆ ತಗೋಬೋದು. ನಾನು 15 ಎಳೆ ಆ ಥರ ನಾನು ಕಟ್ ಮಾಡ್ತಿದ್ದೆ, ಹಂಗಾಗಿ ನಂದು ಸಿಸರು ಸ್ವಲ್ಪ ಥಿಕ್ನೆಸ್ನ ತಡೀತದೆ. ಆಮೇಲೆ ಸೈಜು ಅಷ್ಟೇ. ಈಗ ಈ ತರ ನಾನು ಇದನ್ನ 1 ಇಂಚು ಗಿಂತ ಜಾಸ್ತಿ ಸ್ವಲ್ಪ ಕಟ್ ಮಾಡ್ತಿದ್ದೀನಿ. ಇನ್ನೂ ಸ್ವಲ್ಪ ಬೇಕಾದ್ರೆ ಜಾಸ್ತಿನೂ ಮಾಡ್ಕೋಬೋದು, ಕಡಿಮೆನೂ ಮಾಡ್ಕೋಬೋದು. ಇದೇನು ಇಷ್ಟೇ ಇಂಚು ಬೇಕು ಅಂತ ಲಿಮಿಟ್ ಇಲ್ಲ. ಅದಕ್ಕಿಂತ ಚೆನ್ನಾಗಿ ಬರುತ್ತೆ ಇದು ಬಾಳಿಕೆ. ಮತ್ತೆ ಒರ್ಸೋದಕ್ಕೂ ಅಷ್ಟೇ ಸ್ವಲ್ಪ ಥಿಕ್ನೆಸ್ ಆಗಿದ್ರೆ ಕೊಳೆನೂ ಚೆನ್ನಾಗಿ ಹೋಗುತ್ತೆ. ಮತ್ತೆ ನಾವು ಇದ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಧೂಳು ಏನನ್ನ ಇದ್ರೂನು ಹಿಡ್ಕೊಡುತ್ತೆ. ಒಂದ್ ಸ್ವಲ್ಪ ಸಣ್ಣ ಆದ್ರೆ ಅದು ನಾವು ಹಿಂಡಕ್ಕೂನು ಅಂತ ಚೆನ್ನಾಗ್ ಬರೋದಿಲ್ಲ, ಮತ್ತೆ ಕೊಳೆನೂ ಹೋಗೋದಿಲ್ಲ. ಬಿಡು ಒಂದ್ ನಿಮಿಷ ಕಂಟಿನ್ಯೂ. ನೋಡಿ, ನಾನೀಗ ಎರಡು ಟಾಪನ್ನ ತಗೊಂಡಿದ್ದೀನಿ. ಈ ಕಡ್ಡಿನ ನಾವು ಹಳೆ ಕಡ್ಡಿನ ಆ ಹೋಲ್ಗೆ ಅಡ್ಜಸ್ಟ್ ಮಾಡಿ ಒಂದ್ ಸ್ವಲ್ಪ ನಾವು ಹೋಲ್ನ ಮಾಡ್ಕೋಬೇಕು. ಇವಾಗ ನಾನು ಇದನ್ನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಎರಡನ್ನ ಹಾಕ್ತಾ ಇದ್ದೀನಿ ಇವಾಗ. ಒಂದು ಅಂತ ಥಿಕ್ನೆಸ್ ಬರೋದಿಲ್ಲ, ಹಂಗಾಗಿ ಎರಡನ್ನ ಸಮ ಮಾಡ್ಕೊಂಡು ಟಾಪು ಕಟ್ ಮಾಡಿದ್ದೀನಿ. ಇದನ್ನು ಅಷ್ಟೇ. ಈಗ ಅದನ್ನ ಯಾರಕ್ಕೆ ಇಟ್ಕೊಂಡು ಹೋಲ್ ಅಡ್ಜಸ್ಟ್ ಆಗೋ ತರ ನಾವು ಈ ಬಟ್ಟೆನಲ್ಲಿ ಹೋಲ್ ಮಾಡ್ಕೋಬೇಕು. ಒಂದು ಹಳೆ ಬಟ್ಟೆ ಇದ್ರೆ ಸಾಕು ಸ್ನೇಹಿತರೆ. ಇದಕ್ಕೆ ಇವಾಗ ಅದು 250-300 ರೂಪಾಯಿ ಮೇಲೆ ಆಗಿದೆ ಒಂದು ಮಾಪು. ಒಂದು ಸತಿ ನಾವು ತಗೊಬಂದ್ ಇಟ್ಕೊಂಡು ಇದಕ್ಕೆ ಹಳೇದು ಅದು ಇದು ಬಂದಿರುತ್ತಲ್ಲ, ಕ್ಲ್ಯಾಂಪ್ ಬಂದಿರುತ್ತಲ್ಲ, ಕ್ಲ್ಯಾಂಪು ಮತ್ತೆ ಆ ಹಳೇದೇ ಕೋಲ್ ಯೂಸ್ ಆಗುತ್ತೆ. ಇವಾಗ ನಂದು ಅದು ತುಂಬಾ ಸೌದಿದೆ, ಇನ್ನ ಒಂದೆರಡು ದಿನ ಬಳಸ್ಬೋದು ನಾನು. ಆದ್ರೆ ಇದನ್ನ ವಿಡಿಯೋ ಮಾಡ್ಬಿಟ್ಟು ಬೇಕಾದ್ರೆ ಬಳಸೋಣ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡ್ತಿದ್ದೀನಿ. ಯಾಕಂದ್ರೆ ತೀರಾ ಆಗೋದ್ಮೇಲೆ ನಾನು ರೆಡಿ ಮಾಡಕ್ ಆಗೋದಿಲ್ಲ, ಅದಕ್ಕೆ ನಾನು ಹಿಂಗ್ ಮಾಡ್ತಾ ಇದ್ದೀನಿ.
ಇವಾಗ ಎರಡು ಬಟ್ಟೆನ ಯಾವ್ದು ಕಲರ್ನ ಮೇಲೆ ಹಾಕೋಬೇಕಂದ್ರೂ ಪರವಾಗಿಲ್ಲ, ಸ್ವಲ್ಪ ನಾನು ಕೊಳೆ ತಡೀತದೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ಗೆ ರೆಡ್ ಹಾಕ್ತೀನಿ. ಅಂದ್ರೆ ಸಮಕ್ಕೆ ಇರ್ಬೇಕು, ನಾವು ಸಮ ಮಾಡ್ಕೊಂಡಿದೀವಲ್ಲ ಸಮಕ್ಕೆ ಇರ್ಬೇಕು. ಇವಾಗ ಹೋಲನ್ನ ಅಡ್ಜಸ್ಟ್ ಮಾಡ್ಕೊಂಡ್ ಹಾಕಂದ್ರೆ ಅವಾಗ ಸಮ ಲೆವೆಲ್ ಬರುತ್ತೆ. ನೋಡಿ, ಈ ತರ ಹೋಲನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಹೋಲು ಹಿಂಗ ಅಡ್ಜಸ್ಟ್ ಆಯ್ತು. ಇವಾಗ ಇದನ್ನ ಮೇಲಕ್ಕೆ ಹಾಕೊಳ್ಳೋಣ. ಏನಿಲ್ಲ, ತುಂಬಾ ಈಸಿಯಾಗಿ ಆಗುತ್ತೆ. ಆ ನ್ಯಾರಕ್ಕೆ ನಾವು ಕಡ್ಡಿನ, ಅದೇ ಕ್ಲಾಂಪದ ಕಡ್ಡಿ ಬಂದಿದೆಯಲ್ಲ ಕೋಲು, ಅದನ್ನ ಹಾಕೊಂಡು ಸೆಟ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಸೆಟ್ ಮಾಡ್ಕೊಳ್ಳೋಣ. ಇವಾಗ ಮೇಲಿಂದ ನಾವು ಇದು ಅದ್ರದ್ದು ಕ್ಲ್ಯಾಂಪು ಕೆಳಗಡೆ ಫಸ್ಟ್ ನಾವು ಹಾಕೋಬೇಕು, ಸ್ಕ್ರೂ ಕುತ್ಕೋಬೇಕಲ್ಲ, ಹಂಗಾಗಿ ಅದಕ್ಕೆ ಸೆಟ್ ಮಾಡಿ ಹಾಕೋಬಿಡ್ಬೇಕು. ಸ್ವಲ್ಪ ಅಗಲ ಜಾಸ್ತಿ ಇದೆ, ಆವಾಗ ಇದು ಒಡೆಯೋದಿಲ್ಲ, ಹಂಗಾಗಿ ನಾನು ಅಗಲ ಜಾಸ್ತಿ ಇರೋದನ್ನೇ ತಗೊಂಡಿದ್ದೀನಿ. ಈ ತರ ನಾವು ಸೆಟ್ ಮಾಡ್ಕೊಬಿಟ್ಟು ಫಸ್ಟ್ಗೆ ನಾವು ತಳದಿಂದ ಸ್ಕ್ರೂನ ಇಟ್ಕೋಬೇಕು. ಇದನ್ನ ಹಿಂಗ ಹಾಕ್ಬಿಡೋಣ. ಇದು ಹಳೇದು ನೆಟ್ಟಿರುತ್ತಲ್ಲ, ಆ ನೆಟ್ಟನ್ನ ಹಿಂಗ ಹಾಕೊಳ್ಳೋಣ. ಇವಾಗ ಹಿಂಗ್ ಉಲ್ಟಾ ಮಾಡ್ಕೊಬಿಟ್ಟು ಅದು ಸೆಂಟ್ರ್ ಇದೆ ಅಲ್ಲ, ಸೆಂಟ್ರಲ್ಲಿ ಓಪನ್ ಆಗುತ್ತೆ. ನಾವು ಹಿಂಗ್ ಬೇಕಾದ್ರೂ ಹಾಕ್ಬೋದು, ಅಥವಾ ಮೇಲ್ಗಡೆ ಒಂಥರ ಹಸೆ ಕಾಣಿಸುತ್ತೆ ಅನ್ಸಿದ್ರೆ ನಾವು ಹಿಂಗೆ ಹಾಕೋಬೋದು. ಎರಡೂ ಕಡೆಗೂನು ಇದನ್ನ ನಾವು ಮಾಡ್ಕೋಬೋದು. ನೋಡಿ, ಈ ತರ ಬಂದಿದೆ. ಇವಾಗ ಇಲ್ಲಿ ನಾವು ನಟ್ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ತಿರುಗಿಸೋಣ. ಆಮೇಲೆ ಫುಲ್ಲು ಎರಡೂ ಕಡೆ ಆದ್ಮೇಲೆ ಫುಲ್ಲು ಟೈಟ್ ಮಾಡೋಣ. ನೋಡಿ, ಈ ಕಡೆ ನೆಟ್ ಬಂದಿದೆ, ಈ ಕಡೆ ನೆಟ್ ಹಾಕೊಳ್ಳೋಣ. ಇವಾಗ ನಾವು ಇಲ್ಲಿ ನೆಟ್ ಹತ್ರ ಕೈ ಇಟ್ಕೊಬಿಟ್ಟು ಸ್ಕ್ರೂ ಡ್ರೈವರ್ ತಗೊಂಡು ಫುಲ್ಲು ಟೈಟ್ ಮಾಡ್ಕೊಳ್ಳೋಣ.
ನೋಡಿ, ನಮ್ಗೆ ಇದನ್ನ ನಾವು ಹಾಕಿದಾಗ ಏನಾಗುತ್ತೆ ಅಂದ್ರೆ, ಇದಿಷ್ಟು ಉದ್ದ ಈ ಸೈಡು ಮತ್ತೆ ಈ ಸೈಡು ಇದು ಎಕ್ಸಸ್ ಬರುತ್ತೆ. ನಮ್ಮ ಮಗ ಇದನ್ನ ಹೊಡೆದಾಕಿದಾನೆ, ಆದ್ರೂ ಚೆನ್ನಾಗಿದೆ ಅದು, ಅದಕ್ಕೆ ನಾನು ಬಿಸಾಡ್ಲಿಲ್ಲ. ಇದಿಷ್ಟೇ ಬರುತ್ತೆ. ಇದು ನಾವು ಗೋಡೆ ಮತ್ತೆ ಸೋಫಾಗಳು, ಚೇರ್ಗಳಿಗೆಲ್ಲ ಒಂಥರ ಬೆಳಗ್ಗೆನೆ ಇರಿಟೇಟ್ ಆಗುತ್ತೆ ಕಟ್ ಕಟ್ ಅಂತ ಹೊಡೆದಾಗ. ನೋಡಿ, ಇದು ನಾನು ಜಾಸ್ತಿ ಅಗಲ ತಗೊಂಡಿರೋದ್ರಿಂದ ಇದು ಶೇಕ್ ಆಗೋದು ಇಲ್ಲ, ಕೆಳಗಡೆಗೂ ಹೋಗಲ್ಲ, ಮತ್ತೆ ಈ ಕಡೆ ಈ ಕಡೆನೂ ಸ್ವಲ್ಪ ಕವರ್ ಆಗುತ್ತೆ. ಬೇಕಾದ್ರೆ ನೋಡಿ ಹಿಂಗ್ ಹಾಕೋಬಿಡ್ಬೋದು. ನಾವು ಒರ್ಸ್ಬೇಕಾದ್ರೆ ಆ ಕಡೆ ಈ ಕಡೆ ಒಡೆಯುತ್ತೆ ಸೋಫಾ ಮತ್ತೆ ಚೇರ್ ಎಲ್ಲ ಅಂತ ಅಂದ್ರೆ, ನಾವು ನೀರೆಲ್ಲ ಅಜ್ಜಿ ಹಿಂಗ್ ಡಿಪ್ ಮಾಡಿ ಹಿಂಗ್ ತೆಗೆದ್ಬಿಟ್ಟು ನೋಡಿ ಈ ತರ ಮೇಲ್ ಹಾಕೊಂಡು ಆರಾಮಾಗಿ ಹಿಂಗ್ ಒರ್ಸ್ಕೊ ಬರ್ಬೋದು. ಒಂಥರ ಎಷ್ಟು ಚೆನ್ನಾಗಿದೆ, ದಪ್ಪವಾಗಿ ಥಿಕ್ನೆಸ್ ಆಗಿದೆ. ಆಮೇಲೆ ಇದು ಕಾಟನ್ ಬಟ್ಟೆ ಆದ್ರೆ ಒಳ್ಳೇದು. ಸಿಲ್ಕು ನಮ್ಗೆ ಅಂತ ಚೆನ್ನಾಗಿ ಕೊಳೆ ಹೋಗೋದಿಲ್ಲ, ಮತ್ತೆ ಅದ್ರಲ್ಲಿ ನೀರ್ ಹಿಂಡಕ್ಕೂನು ಆಗಲ್ಲ, ಬರೆ ಬರೆ ಬರುತ್ತೆ. ಈ ಕಾಟನ್ ಬಟ್ಟೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನು ಬೇಕಾಗಿಲ್ಲ, ಹಳೇದ್ ಯಾವ್ದಾದ್ರು ಬಟ್ಟೆ ಮತ್ತೆ ಇದು ನಮ್ದು ಮಾಪು ಹೋಗಿರುತ್ತಲ್ಲ, ಆ ಮಾಪುದೇ ಇದು ಈ ಫೇಸು ಮತ್ತೆ ಹಳೇದು ದೊಣ್ಣೆ. ಇವಾಗ ಇದನ್ನ ಈ ತರ ಹಾಕೊಂಡು ಮಾಡೋದಕ್ಕೆ ಒಂಥರ ಫುಲ್ ಹಿಂಗೆ ಕವರ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು.
ನಗು ಯಾಕೆ ಹೇಳ್ತಿರೋದು?
ನಾನ್ ನಗ್ದಿರೋದನ್ನ ಕಟ್ ಮಾಡು. ಇವ್ರಿಗ್ ಮಾಡಕ್ ಕೆಲ್ಸ ಇಲ್ಲ, ಬಟ್ಟೆ ತಗೊಂಡ್ ಮಾಡ್ತಾವ್ರೆ ಅನ್ಕೋತಾರೆ, ಅದಕ್ಕೆ ನಂಗ್ ನಗು ಬಂತಂಗೆ ನಮ್ ಮನೆಗಳವ್ರು. ಅದಕ್ಕೆ ಈ ತರ ತುಂಬಾ ಚೆನ್ನಾಗಿರುತ್ತೆ ಇದು. ಒಂಥರ ಹಿಂಗ ಅಗಲವಾಗಿ ಕ್ಲೀನ್ ಆಗುತ್ತೆ. ಅದಕ್ಕೆ ಕೆಲವರು ಇದು ಹೋಗಿದ ತಕ್ಷಣ ಇದು ಬತ್ತಿ ಈ ತರ ಇರುತ್ತಲ್ಲ, ಇದು ಹೋಗಿದ ತಕ್ಷಣ ಒರ್ಸಕ್ ಆಗಲ್ಲ, ಮತ್ತೆ ಹೊಸ್ದಾಗೆ ತಗೋಬೇಕಾಗತ್ತೆ. ನಾನು ಅದಕ್ಕೆ ಇವತ್ತು ಹಳೆ ಬಟ್ಟೆನ ಉಪಯೋಗಿಸ್ಕೊಂಡು ಮನೆ ಒರ್ಸೋದನ್ನ ಮಾಪ್ನ ರೆಡಿ ಮಾಡಿದೀನಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಶೇರು ಲೈಕು ಮಾಡಿ. ಈ ತರ ಸಣ್ಣ ಪುಟ್ಟದನ್ನೆಲ್ಲ ಉಪಯೋಗಿಸ್ಕೊಳ್ಳೋದ್ರಿಂದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದಾಗಿದ ತಕ್ಷಣ ಇದು ಚೆನ್ನಾಗೇ ಇರುತ್ತೆ ನಮ್ಗೆ, ಮತ್ತೆ ಕೋಲುನು ಚೆನ್ನಾಗಿರುತ್ತೆ. ಬರೀ ಇದಕ್ಕೋಸ್ಕರ ಮತ್ತೆ ನಾವು ಹೊಸ್ದಾಗೆ ತಗೋಬೇಕು, ಬರೀ ಬತ್ತಿನ ಕೊಡಲ್ಲ ಅವರು. ಹಂಗಾಗಿ ನಾವು ಈ ತರ ಯಾವ್ದಾದ್ರು ಬೇಕಾದಷ್ಟು ಹಳೆ ಬಟ್ಟೆಗಳು ಮನೆಯಲ್ಲಿ ಇದ್ದೇ ಇರುತ್ತೆ, ಅದನ್ನ ಬಳಸ್ಕೊಂಡು ಈ ತರ ಮಾಡ್ಕೋಬಹುದು ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.